ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಬಿ ವಿ ವಿ ಸಂಘಕ್ಕೆ ಕೊಟ್ಟಿರುವಂತಹ ಸೆಕ್ಟರ್ ಏನಿದೆ ಇದು ನೀವು ನೋಡ್ತಾ ಇದ್ದೀರಿ, ಇದೇ ಐವತ್ತೊಂಬತ್ತನೇ ಸೆಕ್ಟರು. ಈ ಪೂರ್ತಿ ಸೆಕ್ಟರು ಬಿ ವಿ ವಿ ಸಂಘಕ್ಕೆ ಹಿಂದೆ ಬಿ ಟಿ ಡಿ ಅಧ್ಯಕ್ಷರಾಗಿರ್ತಕ್ಕಂತಹ ಚರಂತಿ ಮಠರವರು ತೆಗೆದುಕೊಂಡಿದ್ರು ಅಂತ ಹೇಳಿ ಒಂದಿಷ್ಟು ಈ ಕಾಂಗ್ರೆಸ್ನ ಪಕ್ಷದ ಒಂದಿಷ್ಟು ವಕ್ತಾರರು ಆರೋಪವನ್ನು ಮಾಡ್ತಾ ಇರುವಂಥದ್ದು. ನಂತರ ಇದೇ ಸೆಕ್ಟರ್ ಅನ್ನ ವಾಪಸ್ ಬಿ ಟಿ ಡಿ ಎ ತೆಗೆದುಕೊಂಡಿರುವಂಥದ್ದು. ಸೊ ಅದರ ನಿಮಿತ್ತವಾಗಿ ವೀರಣ್ಣ ಚರಂತಿ ಮಠರವರು ಪ್ರೆಸ್ ಮೀಟ್ ಅನ್ನು ಸಹ ಮಾಡಿ ಹೇಳಿದ್ರು. ಸೊ ಇದೇ ಐವತ್ತೊಂಬತ್ತನೇ ಸೆಕ್ಟರು ಆ ನೀವೇ ನೋಡ್ತಾ ಇದ್ದೀರಿ ಈಗ, ಇದು ಪೂರ್ತಿಯಾಗಿ ಆ, ವೀರಣ್ಣ ಚರಂತಿ ಮಠರವರು ತೆಗೆದುಕೊಂಡಿರುವಂಥ, ಅಂದ್ರೆ ಬಿ ವಿ ಸಂಘಕ್ಕೆ ಈ ಒಂದು ಜಾಗ ಅಲರ್ಟ್ ಆಗಿತ್ತು. ಅವರು ಅಧ್ಯಕ್ಷರಾಗಿದ್ದಾಗ, ಬಿ ಟಿ ಡಿ ಎ ಅಧ್ಯಕ್ಷರಾಗಿದ್ರು, ಅವಾಗ ಅದು ಅಲರ್ಟ್ ಆಗಿತ್ತು. ಸೊ ಈಗ ಬಿ ಟಿ ಡಿ ಎ ವಾಪಸ್ ತೆಗೆದುಕೊಂಡಿದೆ. ಅಂದ್ರೆ ಏನ್ ಕಾರಣ ಕೊಡುತ್ತೆ ಅಂತಂದ್ರೆ, ಈ ಒಂದು ಸ್ಥಳ ಏನಿದೆಯಲ್ಲ ಇದು ಪೂರ್ತಿ ಅಭಿವೃದ್ಧಿ ಹೊಂದಿರುವಂತಹ ಸ್ಥಳ, ಅಂದ್ರೆ ಡೆವಲಪ್ಡ್ ಲ್ಯಾಂಡ್ ಅಂತ ಕರೀತಾರೆ. ಸೊ ಈಗ ಡೆವಲಪ್ಡ್ ಆಗಿರ್ತಕ್ಕಂತಹ ಲ್ಯಾಂಡ್ ಅನ್ನ ಬಿ ಟಿ ಡಿ ಎ ವಾಪಸ್ ತೆಗೆದುಕೊಂಡಿದೆ. ಯಾಕಂತಂದ್ರೆ ಆ ಚರಂತಿ ಮಠರವರು ಹೇಳಿದ್ರು ಪತ್ರಿಕಾಗೋಷ್ಠಿಯಲ್ಲಿ ಏನಂತಂದ್ರೆ, ಆ, ಬೇರೆ ಬೇರೆ ಆ, ಶಾಲೆ ಕಾಲೇಜುಗಳಿಗೆ ನೀವು ಕೊಟ್ಟಿದ್ರಿ ಜಾಗವನ್ನ, ಆದ್ರೆ ಆ, ನಮಗೆ ಕೊಟ್ಟಿರುವಂತಹ ಜಾಗವನ್ನ ಮಾತ್ರ ವಾಪಸ್ ತೆಗೆದುಕೊಂಡಿದ್ದೀರಾ ಯಾಕೆ ಅಂತ. ಆದ್ರೆ ಅವರು ಹೇಳಿರುವಂತದ್ದು ಅಂದ್ರೆ ನಿಯಮವನ್ನು ಉಲ್ಲಂಘನೆ ಮಾಡಿದ್ದಾರೆ ವೀರಣ್ಣ ಚರಂತಿ ಮಠರವರು. ಅವರು ಆ ಬಿ ಟಿ ಡಿ ಎ ಅಧ್ಯಕ್ಷರಾಗಿದ್ರು, ಹೀಗಾಗಿ ಬಿ ವಿ ಸಂಘಕ್ಕೆ ಅವರೇ ಕಾರ್ಯಾಧ್ಯಕ್ಷರಾಗಿದ್ದಾರೆ. ಸೊ ಹೀಗಾಗಿ ಆ ಜಾಗವನ್ನ ತೆಗೆದುಕೊಂಡ್ರೆ ತಮಗೆ ತಾವೇ ಕೊಟ್ಕೊಂಡು ಕೊಡ ಮಾಡಿದ್ದಾರೆ ಅಂತ ಆರೋಪವನ್ನು ಮಾಡ್ತಾ ಇದ್ದಾರೆ. ಆ, ನೀವೇನ್ ನೋಡ್ತಾ ಇದ್ರಿ, ಇದೇ ಐವತ್ತೊಂಬತ್ತನೇ ಸೆಕ್ಟರು. ಈ ಪೂರ್ತಿ ಒಳಗಡೆ ಹೋಗಿ ನೋಡೋಣ ನಾವು ಹೇಗಿದೆ ಡೆವಲಪ್ ಲ್ಯಾಂಡ್ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡೋಣ. ಸೊ ಈಗ ಆ, ತಿಕ್ಕಾಟದಲ್ಲಿದೆ. ಸೊ ಕೋರ್ಟಲ್ಲಿ ಕೇಸ್ ಇದೆ ಅಂತ ಹೇಳಿರುವಂಥದ್ದು. ಸೊ ಏನಾಗತ್ತೆ ಅಂತಕ್ಕಂಥದ್ದನ್ನ ನಾವು ನೀವೆಲ್ಲ ಕಾದ್ ನೋಡ್ಬೇಕಾಗಿದೆ. ಸೊ ಒಳಗಡೆ ಹೋಗೋಣ, ಆ, ನೋಡೋಣ ಸೆಕ್ಟರ್ ಹೇಗಿದೆ ಅಂತಕ್ಕಂಥದ್ದು. ವೀಕ್ಷಕರ ಪ್ರಭುಗಳೇ, ಇದು ಐವತ್ತೊಂಬತ್ತನೇ ಸೆಕ್ಟರ್ ನಿಮಗೆ ಹೇಳಿದಾಗೆ. ಸೊ ಜಾಗ ತುಂಬಾ ಡೆವಲಪ್ಡ್ ಆಗಿದೆ. ಆ, ಸುತ್ತಮುತ್ತ ಮನೆಗಳಿವೆ. ಇಲ್ಲಿ ಕಟ್ಟಡ ಕಟ್ಟಲಿಕ್ಕೆ ಅಥವಾ ಯಾವುದೇ ಒಂದು ಸಂಸ್ಥೆಯನ್ನ ಮಾಡಲಿಕ್ಕೆ ತುಂಬಾ ಉತ್ತಮವಾಗಿರ್ತಕ್ಕಂತಹ ಸ್ಥಳ ಇದು. ಸೊ ಡೆವಲಪ್ ಲ್ಯಾಂಡ್ ಹೇಳಬೇಕು ಅಂತಂದ್ರೆ, ಸೊ ಈ ಡೆವಲಪ್ ಲ್ಯಾಂಡನ್ನು ಅಲರ್ಟ್ ಮಾಡ್ಕೊಂಡಿದ್ರು ಅಥವಾ ತಮಗೆ ಚರಣ ವೀರಣ್ಣ ಚರಂತಿ ಮಠರವರು ಬಿ ವಿ ಸಂಘಕ್ಕೆ ಇಟ್ ಪಡೆದುಕೊಂಡಿದ್ರು ಅಂತ ಅಂತ ಒಂದು ಆರೋಪವನ್ನ ಮಾಡಿದ್ರು. ಅಂದ್ರೆ ಆರೋಪ ಅನ್ನೋಕ್ಕಿಂತ ಅವ್ರು ಪಡೆದುಕೊಂಡಿದ್ದಾರೆ. ಸೊ ಆದ್ರೆ ಅದು ಡೆವಲಪ್ ಲ್ಯಾಂಡ್ ನಿಯಮ ಮೀರಿದೆ ಅಂತ ಹೇಳಿ ಆರೋಪ ಮಾಡಿ ಈಗ ಅದೇ ಜಾಗ, ಈ ಜಾಗ ಏನಿದೆಯಲ್ಲ ಇದನ್ನ ಬಿ ಟಿ ಡಿ ಎ ಮತ್ತೆ ವಾಪಸ್ ಪಡೆದುಕೊಂಡಿದೆ. ಸೊ ಇದರ ವಿರುದ್ಧ ವೀರಣ್ಣ ಚರಂತಿ ಮಠರವರು ಆ ಕೋರ್ಟ್ಗೆ ಹೋಗಿರುವಂಥದ್ದು. ಸೊ ಕೋರ್ಟ್ ತೀರ್ಮಾನ ಏನಾಗತ್ತೆ, ಸೊ ಯಾರ್ದು ಇಲ್ಲಿ ನಿಯಮ ನಿಜಕ್ಕೂ ಉಲ್ಲಂಘನೆ ಆಗತ್ತೆ ಅಂತಕ್ಕಂಥದ್ದನ್ನ ನಾವೆಲ್ಲ ಕಾದ್ ನೋಡ್ಬೇಕಾಗಿದೆ.
ಆ, ನಂತರ ಇಲ್ಲಿ ಆ, ಅನೇಕ ರೀತಿಯಾದಂತಹ ಒಳಗಡೆ ಗಟಾರಗಳ ವ್ಯವಸ್ಥೆ ಆಗಿರ್ಬೋದು, ರಸ್ತೆಗಳ ವ್ಯವಸ್ಥೆ ಆಗಿರ್ಬೋದು, ಅಚ್ಚುಕಟ್ಟಾಗಿದೆ. ಒಳಗಡೆ ಆ, ನಿಮ್ಗೆಲ್ಲ ತೋರಿಸಿದ ಹಾಗೆ ಅಚ್ಚುಕಟ್ಟಾಗಿ ಪ್ರದೇಶ ರೆಡಿಯಾಗಿದೆ. ಸೊ ಇಲ್ಲಿ ಇನ್ನೇನು ನಿವೇಶನಗಳು ಅಥವಾ ಯಾವುದೇ ಒಂದು ಸಂಘ ಸಂಸ್ಥೆ ರಚನೆಯಾಗೋಕೆ ಅವಶ್ಯಕವಾಗಿರುವಂತಹ ಪೂರಕವಾಗಿರ್ತಕ್ಕಂತಹ ವಾತಾವರಣ ಇಲ್ಲಿ ಇದೆ ಅಂತ ಹೇಳ್ಬೋದು. ಸೊ ಈಗ B T D A ಇದನ್ನ ವಾಪಸ್ ಪಡೆದುಕೊಂಡಿದೆ. ಸೊ ವೀರಣ್ಣ ಚರಂತಿಮಠರವರ ಮುಂದಿನ ನಡೆ ಏನಾಗುತ್ತೆ ಅಂತಕ್ಕಂಥದ್ದನ್ನ ನಾವು ನೀವೆಲ್ಲ ಕಾದ್ ನೋಡಬೇಕು. ಸೊ ನಮ್ಮ ಕೆ ಟಿ ಟಿವಿ ಇವತ್ತು ಇಲ್ಲಿ ಬಂದು ನೇರವಾಗಿ ವರದಿ ಮಾಡಿದೆ. ನಂತರ ನಮ್ಮ ಜೆ ಎಂ ಟೈಮ್ಸ್ ಸಹ ಬಂದು ಇಲ್ಲಿ ನೇರವಾಗಿ ವರದಿ ಮಾಡಿರುವಂಥದ್ದು. ಸೊ ಈ ಒಂದು ವರದಿ ನಿಮಗೆ ಇಷ್ಟವಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡುವ ಮೂಲಕ ಸ್ವತಂತ್ರ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.